ಸಂಜೆ. ಹಾಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ಯಾರು ಕೂಡ ಏನು ಅಂದ್ಕೊಳ್ಳೋದು ಬೇಡ. ಸೌಂಡ್ ಇದೆ because I'm in travel. I am going to my husband village. ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಬಸ್ಸಲ್ಲಿ ಹೋಗ್ತಾ ಇರೋದ್ರಿಂದ. ಸಪೋರ್ಟ್ ಮಾಡಿ. ಲೈವಿಗೆ ಬಂದವರು ಯಾರು ಕೂಡ ಹಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಯಾರು ಕೂಡ ಹೈಡಲ್ಲಿ ಇರಬೇಡಿ. ಬೇಗ ಲೈವಿಗೆ ಜಾಯ್ನ್ ಆಗಿ ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ಕಾಫಿ ಆಯಿತಾ? ಶುಭ ಸಂಜೆ. ಹಲೋ, ಹಾಯ್, ಲೈವಲ್ಲಿ ಯಾರಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ಲೈವ್ಗೆ ಒಂದು ಲೈಕ್ ಮಾಡಿ, ಸಪೋರ್ಟಿವ್ ಮೆಸೇಜಸ್ ಹಾಕಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಶುಭ ಸಂಜೆ, ಗುಡ್ ಈವ್ನಿಂಗ್. ಕಾಫಿ ಆಯ್ತಾ? ಹಲೋ, ಹಾಯ್, ಶುಭ ಸಂಜೆ. ಎಲ್ಲರೂ ಹೇಗಿದ್ದೀರಾ? ಕಾಫಿ ಆಯ್ತಾ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಯಾರು ಕೂಡ ಹೈಡಲ್ಲಿ ಹಾಗೆ ಎಕ್ಸಿಟ್ ಆಗಬೇಡಿ. ಬೇಗ ಬೇಗ ಲೈವ್ ಜಾಯ್ನ್ ಆಗಿ, ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಮಾಡಿ. ಗುಡ್ ಈವ್ನಿಂಗ್, ಶುಭ ಸಂಜೆ. ಒಂದು ಲೈಕ್ ಮಾಡಿ. Hello, hi, welcome back to Kanchana AV live and vlogs. ಎಲ್ಲರೂ ಹೇಗಿದ್ದೀರಾ? ಗುಡ್ ಈವ್ನಿಂಗ್, ಶುಭ ಸಂಜೆ. ಹಾಗೇನೆ ಲೈವಲ್ಲಿ ಯಾರಿದ್ರೆ ಯಾರು ಕೂಡ ಹಾಗೆ ಐಡಲ್ಲಿ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಮಾಡಿ, ಸಪೋರ್ಟಿವ್ ಮೆಸೇಜಸ್ ಹಾಕಿ. ಯಾರು ಕೂಡ ಹೈಡಲ್ಲಿದ್ದಾಗೆ ಎಕ್ಸಿಟ್ ಆಗಬೇಡಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಹಾಗಾಗಿ ಲೈವಲ್ಲಿ ಯಾರಿದ್ರೆ ಎಲ್ಲರೂ ಕೂಡ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ.
ಹಾಯ್ ಸಿಸ್ ಅಂತ ಹೇಳ್ತಿದ್ರ. ಹಾಯ್ ಬ್ರೋ, ಹೇಗಿದ್ದೀರಾ? ಕಾಫಿ ಆಯ್ತಾ? ಶುಭ ಸಂಜೆ. ಹಾಗೆ ಲೈವಲ್ಲಿರೋರು ಯಾರು ಕೂಡ ಹೈಡಲ್ಲಿದ್ದ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಮುನಿರಾಜು ಬ್ರದರ್ ಅವರೇ, ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಾ? ಮಾರುತಿ ಬ್ರದರ್ ಅವರು ಬಂದರು, ಹಾಯ್ ಹೇಳ್ತಿದ್ದೀರಾ. ಹಾಯ್ ಬ್ರೋ, ಹೇಗಿದ್ದೀರಾ? ಕಾಫಿ ಆಯ್ತಾ? ಶುಭ ಸಂಜೆ. ಸ್ವಲ್ಪ ಟ್ರಾವೆಲಲ್ಲಿದ್ದೀನಿ, ಒಂದು ಹಾಫ್ ಆನ್ ಅವರ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ಊರಿಗೆ ಹೋಗೋಷ್ಟು ಲೇಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಹಾಗೆ ತಗೊಂಡಿದ್ದೀನಿ ಬಸ್ಸಲ್ಲೇ ಕೂಡ. ಓಕೆ, ಮಾರುತಿ ಬ್ರದರ್ ಅವರು ಕಾಫಿ ಕುಡಿಯೋದೇ ಇಲ್ಲ ಬ್ರದರ್ ನಾನು ಯಾವತ್ತೂ. ಮುನಿರಾಜು ಬ್ರದರ್ ಅವರು ಕೇಳುತ್ತೆ ಅಂತ ಹೇಳ್ತಿದ್ರ. ಅವರು ಓಕೆ ಅಂತ ಹೇಳ್ತಿದ್ರ. Thank you so much, ಧನ್ಯವಾದಗಳು ಬ್ರದರ್. ಮುನಿರಾಜು ಬ್ರದರ್ ಅವರು ಊರಿಗೆ ಹೋಗಿದ್ರ ಅಂತೀರ. ಹಾ ಬ್ರೋ, ನಿನ್ನೆ ಬೆಂಗಳೂರಿಂದ 7:30ಗೆ ಹೊರಡ್ಬೇಕಾಯ್ತು, ಅನಿವಾರ್ಯ. ಏನಂದ್ರೆ ಶುಂಠಿನ ಕೀಳಿಸ್ತಾ ಇದ್ದಾರೆ ಮನೆಯಲ್ಲಿ ಹಸ್ಬೆಂಡು. ಇವತ್ತು ಲೇಬರ್ಸ್ ಬರ್ತಾರೆ ಅಂದರು, ಬಟ್ ಇವತ್ತು ಬಂದಿರಲಿಲ್ಲ. ಹಾಗಾಗಿ ನಾನು ನಿನ್ನೆ ಲೇಟ್ ಆಯಿತು. ನನ್ನ ಅಮ್ಮ ಮನೆ ಹತ್ರ ಸಿಟಿಗೆ ಹಾಸನ್ಗೆ, ಹಾಗಾಗಿ ನೈಟ್ 11 ಓ ಕ್ಲಾಕ್ ಆಯಿತು. ಹಾಗಾಗಿ ನನ್ನ ಪಿಕ್ ಮಾಡಿ ಮನೆಗೆ ಅಲ್ಲೇ ಅಮ್ಮ ಅವ್ರ ಮನೇಲಿದ್ದೆ. ಇವತ್ತು ಬೇಲೂರಿಗೆ ಹೋಗ್ತಾ ಇದ್ದೀನಿ. ಇದು ಬೇಲೂರು, ಇನ್ನೊಂದು 20 minute Belur bus stand. Maruti brother ಅವರು ಸೂಪರ್ ಸಪೋರ್ಟಿವ್ ಇದ್ದಾರೆ, thank you so much. ಹಾಗೆ ಶರಣಪ್ಪ ಬ್ರದರ್ ಅವರು ಹಾಯ್ ರೀ, ಚೆನ್ನಾಗಿದ್ದೀರಾ ಅಂತ ಹೇಳ್ತಿದ್ದಾರೆ. ಹಾಂ ಬ್ರದರ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಕಾಫಿ ಆಯ್ತಾ? ಹಾಗೆ ಲೈವಲ್ಲಿ ಯಾರಿದ್ರೆ ಯಾರು ಕೂಡ ಐಡಲ್ ಇದ್ದಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ನಮ್ಮ ಬೇಲೂರು ಹೈವೇ ಆದರೂ ಕೂಡ ಹೈವೇ ಅಲ್ಲ, ಬೇಲೂರು ಚಿಕ್ಕಮಗಳೂರು ಹೈವೇ, ಬಟ್ ಆದರೂ ಕೂಡ ರೋಡು ಅಂದರೆ ರೋಡೇ ಸಾಲಲ್ಲ.
ಮಾರುತಿ ಬ್ರದರ್, ನೀವು ಏನು ಕಳಿಸ್ತಿದ್ರ ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ಏನಾದ್ರೂ ಬೇಡ ಕಳಿಸ್ತಾ ಇದ್ರೆ ಬೇಡ ಕಳಿಸ್ಬೇಡಿ. ನನಗೆ ತುಂಬ ರೆಸ್ಪೆಕ್ಟ್ ಕೊಡ್ತೀನಿ ಎಲ್ರಿಗೂ ಕೂಡ. ಹಾಗೆ ಮುನಿರಾಜು ಬ್ರದರ್ ಅವರು ಬೆಂಗಳೂರಿಗೆ ಬರ್ತಾ ಇದ್ರ ಸಿಸ್? ಇಲ್ಲ ಬ್ರೋ, ಬೇಲೂರು. ನಮ್ಮದು ಅಮ್ಮ ಮನೆ ಹಾಸನ, ಹಸ್ಬೆಂಡ್ ಮನೆ ಬೇಲೂರು. ನಿನ್ನೆ ನೈಟ್ ಬಂದಿದ್ದು 11:30ಗೆ. ಹಾಗಾಗಿ ಅಮ್ಮ ಮನೇಲಿದ್ದೆ. ಇವಾಗ ಬೇಲೂರಿಗೆ ಹೋಗ್ತಾ ಇದ್ದೀನಿ ಹಸ್ಬೆಂಡ್ ಮನೆಗೆ. ಹಾಗೆ ಮಾರುತಿ ಬ್ರದರ್ ಅವರು ನೋ ಅಂತ ಹೇಳ್ತಿದ್ರೆ, it's okay, thank you. ಹಾಗೆ ಲೈವಲ್ಲಿ ಯಾರಿದ್ರೆ ಯಾರು ಕೂಡ ಹಾಗೆ ಐಡಲ್ಲಿ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜ್ ಹಾಕಿ. ಯಾರು ಕೂಡ ಐಡಲ್ಲಿದ್ದ ಹಾಗೆ ಎಕ್ಸಿಟ್ ಆಗಬೇಡಿ. ಶುಭ ಸಂಜೆ, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ರೆ? ಎಲ್ಲರದ್ದು ಕಾಫಿ ಆಯ್ತಾ? ಹಾಗೆ ಲೈವ್ ಮಾರುತಿ ಬ್ರದರ್ ಅವರು ನೋ ಅಕ್ಕ ಅಂತ ಹೇಳ್ತೀರಾ, thank you. Malenadu ಪಯಣ ಅವರು ಕಮೆಂಟ್ ಮಾಡಿದ್ದಾರೆ, ಹಾಯ್ kanchana, how are you brother ಅಥವಾ ಸಿಸ್ಟರ್, ಹೇಗಿದ್ದೀರಾ? ಕಾಫಿ ಆಯ್ತಾ? ಶುಭ ಸಂಜೆ. ಶುಂಠಿ ರೇಟ್ ಇದೆಯಾ ಅಂತ ಕೇಳ್ತಿದ್ದಾರೆ ಮುನಿರಾಜು ಬ್ರದರ್ ಅವರು. ಆ ಬ್ರದರ್, ಇವಾಗ ಬಿತ್ತನೆ ಶುಂಠಿ ಎಲ್ಲ ನಾಲ್ಕಿದೆ. ಮತ್ತೆ ಶುಂಠಿಗಾದ್ರೆ 2700ರಿಂದ 4.
ಹಾಗೆ ಲೈವಲ್ಲಿರೋರು ಯಾರು ಕೂಡ ಟ್ಯಾಪ್ ಮಾಡಿ, ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಗುಡ್ ಈವ್ನಿಂಗ್, ಶುಭ ಸಂಜೆ. ಎಲ್ಲರೂ ಹೇಗಿದ್ದೀರಾ? ಸ್ವಲ್ಪ ಕಾಲ್ ಮಾಡ್ತಾ ಇರೋದ್ರಿಂದ ಯಾರು ಏನು ಅನ್ಕೊಂಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಯಾರು ಕೂಡ ಹೈಡಲ್ಲಿದ್ದಾಗೆ ಎಕ್ಸಿಟ್ ಆಗಬೇಡಿ. ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ, ಬೇಗ ಬೇಗ ಕಮೆಂಟ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಸಿಸ್ ಅಂತ ಮುನಿರಾಜು ಬ್ರದರ್ ಅವ್ರು ಹೇಳ್ತಿದ್ದಾರೆ. ಅವ್ರು ಏನು ಗೊತ್ತಾ ಬ್ರೋ, ರೈತರಿಂದ ನೇರವಾಗಿ ತಗೊಂಬಂದು ಅಲ್ಲಿ ಜಾಸ್ತಿ ಸೇಲ್ ಮಾಡ್ತಾರೆ. ಬಟ್ ರೈತರಿಗೆ ಆ ಥರ ಬೆಲೆ ಎಲ್ಲ ಸಿಗಲ್ಲ ಬ್ರದರ್. ರೈತರಿಗೆ ನಮಗೆ ಬೆಂಗಳೂರಿನಲ್ಲಿ ಇವಾಗ ಸಿಗುತ್ತಲ್ಲ ರೇಟ್, ಆ ಥರ ಎಲ್ಲ ಹಳ್ಳಿ ಕಡೆ ಸಿಗಲ್ಲ, ರೈತರಿಗೆಲ್ಲ ಸಿಗಲ್ಲ. ಈ ಮಧ್ಯವರ್ತಿಗಳಿಗೆ ಸಿಗುತ್ತೆ. ಇಲ್ಲಿಂದ ತಗೊಂಬಂದು ಡಿಸ್ಟ್ರಿಬ್ಯೂಷನ್ ಮಾಡೋರು ಅಲ್ಲಿ ಜಾಸ್ತಿ ಸೇಲ್ ಮಾಡ್ತಾರೆ. ಬಟ್ ರೈತರುಗಳೆಲ್ಲ ಆ ಥರ ಎಲ್ಲ ತಂದು ಅಲ್ಲಿಗೆಲ್ಲ ಸೇಲ್ ಮಾಡೋಕ್ಕಾಗಲ್ಲ ಬ್ರದರ್. ಹಾಗೆ ಲೈವಲ್ಲಿ ಯಾರಿದ್ರೆ ಯಾರು ಕೂಡ ಐಡಲ್ಲಿ ಎಕ್ಸಿಟ್ ಆಗ್ಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಹಾಗೆ ಮೆಸೇಜ್ ಹಾಕಿ. ಗುಡ್ ಈವ್ನಿಂಗ್, ಶುಭ ಸಂಜೆ. ಎಲ್ಲರೂ ಹೇಗಿದ್ರೆ? ಎಲ್ರಿಗೂ ಕಾಫಿ ಆಯ್ತಾ? ದೇವ ನಿಮ್ಮ ಮಲ್ಲೆ ದುಂಡು ಮಲ್ಲಿಗೆ.
Don't shout.
ತಿಂಗಳು ಮುಳುಗಿದವು, ರಂಗೋಲಿ ಬೆಳಗಿದವು. ತಿಂಗಳು ಮುಳುಗಿದವು, ರಂಗೋಲಿ ಬೆಳಗಿದವು. ಸ್ವಾಮಿ ಮದಪ್ಪನ ಬಾಗಿದನು, ಬಾಲೆ ಬಾಗಿದ, ತಿಂಗಳು ಮುಳುಗಿದವು, ರಂಗೋಲಿ ಬೆಳಗಿದವು. ತಿಂಗಳು ಮುಳುಗಿದವು, ರಂಗೋಲಿ ಬೆಳಗಿದವು. ಸ್ವಾಮಿ ಮದಪ್ಪನ ಮುಳುಗಿದವು. ಜೋಗದ ಸಿರಿಗನ್ನತಿ ತುಂಗೆಯ ತೆನೆ ಬಳಸಿ ಜೋಗದ ಸೋಬಲತಿ ತುಂಗೆಯ ತೆನೆ ಬಳಸಿ ನಿತ್ಯ ಮುನಿ ಧರ್ಮವನರ ದೇವಗಂಧ ತುದುಗನಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ದಿನದಲ್ಲಿನ ಸಿಂಹಾಸನ ಬಾಲನ ರಥ ಸಾಹಸ ಸಾರುತ್ತಿರುವ ಶಾಸನಗಳ ಬಿತ್ತಿ ದೇವಗಂಧ ತುದಗ.
ಏನಪ್ಪ? ಚಂದಮಾಮ. ಎಸ್, ತಿನ್ಕೊಂಡ್ಬಿಟ್ಟಿದಾರ. ಮೇ ಬಿ ನೀನೇ ಹೊಟ್ಟೆ ಹಸ್ವಾದಾಗ ನೀನೇ ತಿಂದಿರ್ತೀಯ. ಯಾರೋ ಏಲಿಯನ್ನು ತಿಂದಿರ್ಬೇಕು ಅಂತೀಯ? ಇದ್ರೂ ಇರ್ಬೋದು, ಏಲಿಯನ್ನೇ ತಿಂದಿರ್ಬೇಕು ಚಂದಮಾಮ. ಹೌದಾ? ಏಲಿಯನ್ ಹೊಟ್ಟೆ ಹಸಿಯುತ್ತಾ? ಹಾ, ಅವಾಗ್ಲೇ ತಿಂದಿರ್ಬೇಕು, ಏಲಿಯನ್ಗಳೇ ತಿಂದಿರೋದು ಹಂಗಾರೆ ಚಂದಮಾಮನ.
ನಮ್ಮ ಬೇಲೂರು ನಗರಕ್ಕೆ ಸ್ವಾಗತ. Bangalore to Hassan. No bro, Belur to Hassan to Belur. ಕೂರ್ಮ ತಾತ ಬರುತ್ತೆ, ಕೂರು, ಕೂತ್ಕೋಬೇಕು ಸುಮ್ಮನೆ. ಇನ್ನ ಡೋರ್ ಓಪನ್ ಮಾಡಿದರೆ ಕೂತ್ಕೋ. ಹಾಂ. ಇಳಿತೀನಿ ಸರ್ ಬೇಲೂರಲ್ಲಿ. ಹಾಂ, ಮಂಜುನಾಥ್ ಜಿ ಬ್ರದರ್ ಅವರು ನಮಸ್ಕಾರ ಹೇಳ್ತಿದ್ದಾರೆ. ವೈ ಬ್ರೋ? ನಮ್ಮ ಬೇಲೂರು ನಗರ. ಈ ಸುಂದರ ಬೆಳದಿಂಗಳ ಈ ಕಂಪಿನ ಅಂಗಳದಲ್ಲಿ ನೋಡಿದಾಗ ಈ ಸುಂದರ ಬೆಳದಿಂಗಳ ಈ ಕಂಪಿನ ಅಂಗಳ ನನ್ನ ದೇಹವ ಆತನ ಬಲ್ಲವನು ಆತನ ಎದುರು 2 minute. Belur bus stand, Parimala coffee work, Belur. Okay, Murugesh brother ಅವರು ಲೈಕ್ ಡನ್, ಸೂಪರ್ ಹೇಳ್ತಾರೆ. Thank you so much Murugesh brother ಅವರೇ. ಹಾಗೆ ಲೈವಲ್ಲಿ ಯಾರಿದ್ರೆ ಯಾರು ಕೂಡ ಹಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟಚ್ ಮಾಡಿ ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜ್ ಹಾಕಿ. ಯಾರು ಕೂಡ ಹೈಡಲ್ಲಿದ್ದಾಗೆ ಎಕ್ಸಿಟ್ ಆಗಬೇಡಿ. ನಮ್ಮ ಊರು ಶಿಲ್ಪಕಲೆಗಳ ತವರೂರು ಬೇಲೂರು. ಅದು ನಾವು ಶುಂಠಿಗೆಲ್ಲ ಮೆಡಿಷನ್ ಕನ್ನಿಕಾ ಏಜೆನ್ಸೀಸ್ ಅಲ್ಲಿಂದನೇ ಶುಂಠಿಗೆಲ್ಲ ಮೆಡಿಷನ್ ಪರ್ಪಸ್ ಅಲ್ಲ ಪರ್ಚೇಸ್ ಮಾಡೋದು. ಓಕೆ, ಹಾಗೆ ಬೇಲೂರು ಮಾರ್ಕೆಟ್ ತೋರಿಸ್ತೀನಿ. ಬಸ್ಸಲ್ಲಿ ಮಾರ್ಕೆಟ್ಗೆ ಹೋಗೋ ರೋಡ್ ತೋರಿಸ್ತೀನಿ ಬೇಲೂರಿಗೆ.
Vishnu Krupa, Vijay electric, Anjana jewellers, Harihant jewellers. ಬೇಲೂರಿನಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ ಇದು. ಮುರುಗೇಶ್ ಬ್ರದರ್ ಅವರು ಅಕ್ಕ ಅಂತ ಹೇಳ್ತಿದ್ರ, ಹೇಳಿ ಬ್ರೋ. ಮಾರ್ಕೆಟ್ ಟೆಂಪೋ ಅಡ್ಡಿ ಇತ್ತು. ಇದು ಪುರಸಭಾ ಕಾರ್ಯಾಲಯ ಬೇಲೂರು. ಬಸ್ ಸ್ಟ್ಯಾಂಡಿಗೆ ಬಂದ್ವಿ, ಇಳಿಬೇಕಿನ್ನೇನು. ರಾಘವೇಂದ್ರ ಬೇಕ್ ಹೌಸ್ ಅದು. ಇದು ದೊನ್ನೆ ಬಿರಿಯಾನಿ ಅಂತೆ. ಇದೆಲ್ಲ ಗೊತ್ತಿರುತ್ತೆ, ಬಸ್ ಸ್ಟ್ಯಾಂಡ್ ಆಪೋಸಿಟ್ ಬೇಲೂರಿನಲ್ಲಿರೋರ್ಗೆ ಎಲ್ರಿಗೂ ಗೊತ್ತಿರುತ್ತೆ ಇದು. ಇದು ಶ್ರೀ ಮೆಡಿಕಲ್, ಅಲ್ಲಿ ಉಂಟು ಶ್ರೀ ಮೆಡಿಕಲ್. ಇಲ್ಲಿತ್ತು ಮೊದಲಿಗೆ, ಬಿಲ್ಡಿಂಗ್ ಎಲ್ಲ ಡೆಮಾಲಿಷ್ ಆಗಿರೋದೆ, ಹಾಗಾಗಿ ಆ ಕಡೆ ಮಾಡಿದ್ದಾರೆ. ಹಾಗೆ ಇದು ಬೇಲೂರು ಬಸ್ ಸ್ಟ್ಯಾಂಡ್ ಆಪೋಸಿಟ್. ಹಾಯ್, ಹೇಗಿದ್ದೀರಾ? ಕಾಫಿ ಆಯ್ತು ಅಂತ ಕಾಶಿನಾಥ್ ಅವರು ಹೇಳ್ತಾ ಇದ್ದಾರೆ, ರಾವ್ ಅವರು. ನಾನ್ ಚೆನ್ನಾಗಿದ್ದೀನಿ ಬ್ರದರ್, ನೀವು ಹೇಗಿದ್ದೀರಾ? ಕಾಫಿ ಆಯ್ತಾ?
ಬೇಲೂರು ಬಸ್ ಸ್ಟ್ಯಾಂಡ್.
ನಮ್ಮ ಬೇಲೂರು ಬಸ್ ಸ್ಟ್ಯಾಂಡ್. ಕಾಲ್ ಬಿಡು ಮಾ ಈ ಕಡೆ. ಎದ್ದು ಮಗ್ನ, ಎದ್ದಪ್ಪ, ಇಳಿಯೋದೇನ, ಬನ್ನಿ.
ಚಿಕ್ಕಮಂಗ್ಳೂರ್, ಚಿಕ್ಕಮಂಗ್ಳೂರ್.
ಒಬ್ಬ ತಾತಂಗೆ, ಪಾಪು ಇಲ್ಲೇ ಕುತ್ಕೊಂಡಿರು ನೀನು, ಪಾಪು ಇಲ್ಲೇ ಕುತ್ಕೊಂಡಿರು. ತಾತಂಗೆ ಈ ಬ್ಯಾಗ್ ಎತ್ಕೊಂಬರಕ್ ಹೇಳು, ನಾನು ಇಳ್ಕೊಂತೀನಿ.
ಮೇಡಮ್, ಬ್ಯಾಗ್ ಎತ್ಕೊಳ್ಳಿ ಅಂತ ಅಲ್ಲಿ ಕೇಳಿ ಬೇಕಾದ್ರೆ ಎಳ್ಕೊಳ್ಳಿ.
ಎತ್ಕೊಂತೀನಿ, ಎತ್ಕೊಂತೀನಿ. ಓಕೆ.
ಮೇಲ್ಗಡೆ ನೋಡ್ತಾ ಯಾರ ಎಡವಿದ್ರೆ ಏನಿಲ್ಲ, ಕೆಳಗಡೆ ಇರ್ತಾರೆ ಒಂದೇ ಸಲ.
ಎತ್ತಿಟ್ಟಿದ್ದೀನಿ.
ಬನ್ನಿ ಬೇಲೂರಲ್ಲಿ ಬನ್ನಿ.
ಅಪ್ಪ ಬಾ, ಅದೊಂದು ಬ್ಯಾಗ್ ಎತ್ಕೊಳ್ಳಿ ಅಪ್ಪ. ಪಾಪು ಇಳಿಮಾ. ಬಾ ಮಗ್ನ. ಹಾಗೆ ಕಾಶಿನಾಥ್ ರಾವ್ ಅವರು ನಮ್ಮನ್ನು ಕೂಡ ನಿಮ್ಮ ಜೊತೆ ಜರ್ನಿ ಮಾಡಿಸಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಿದ್ದಾರೆ. ನಿಮಗೆ ಧನ್ಯವಾದಗಳು brother, thank you so much. Murugesh brother ಅವರು ಸೂಪರ್ ಸಪೋರ್ಟ್ ಹೇಳಿದ್ರು, thank you so much.
ನಂಗೆ ನಂತರ ಹೇಳ್ತಾ ಬರ್ತಾರೆ.
ನವ್ಯ ಅವರು ಹಾಯ್ ಹೇಳ್ತಿದ್ದಾರೆ. ಹಾಯ್ ನವ್ಯ ಅವರೇ. ಹಾಗೆ ಲೈವ್ ಕೂಡ ಐಡಲ್ ಇದ್ದಾಗೆ ಎಕ್ಸಿಟ್. ಪಾಪು, ಯಾರು ಕೂಡ ಹೈಡಲ್ ಇದ್ದಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಮಾಡಿ. ಯಾರು ಕೂಡ ಹಾಗೆ ಎಕ್ಸಿಟ್ ಆಗಬೇಡಿ. ನಮ್ಮ ಬೇಲೂರು ಬಸ್ ಸ್ಟಾಪ್. ಓಡಬಾರ್ದು ಮಗ್ನೆ. ಎಲ್ಲಿದ್ದೀರಾ? ನಾವು ಈಗ ಇಲ್ಲಿದ್ದೀವಿ, ಬೇಲೂರು. ಏ ಪಾಪು, ಈ ಕಡೆ ಬಾ, ಬಸ್ ಬಂತು, ಓಡ್ ಬಾ. ಬುದ್ಧಿ ಇಲ್ಲ ತಲೆ ಒಳಗಡೆ. ಬಾಪ ಇಲ್ಲಿ ಕೊಡಿಲಿ. ಇಲ್ಲಿ ಇರೀರಂತೆ, ಅವ್ರ ಅಪ್ಪ ಬರ್ತಾರ ಕೇಳ್ತೀನಿ. ಇಲ್ಲ ಆಟೋ ಮಾಡ್ಕೊಂಡು ಹೋಗ್ಬೇಕಾ? ಅವ್ರ ಅಪ್ಪ ಬರ್ತಾರ. ಅವಾಗಲೇ ಫೋನ್ ಮಾಡಿದೆ, ಯಾಕೋ ಕೇಳಿಸ್ತಾನೆ ಇರಲಿಲ್ಲ ಸರಿಯಾಗಿ. ಇವನು ಯಾಕೆ ಹೇಳಿದ ಮಾತೇ ಕೇಳಲ್ಲ ಇವನು. ನವ್ಯ ಅವರು ಏನು ಪಾಪುಗೆ ಬ್ಯಾಗ್ ಹಾಕಿದ್ದೀಯಾ, ವೇಟ್ ಆಗಲ್ವಾ? ಅವ್ನ ಸ್ಕೂಲ್ ಬ್ಯಾಗ್ ಅಮ್ಮ ಅದು, ಅವ್ನಿಗೇನು ಕೊಟ್ಟಿಲ್ಲ ನಾನು. ಶ್ರೀಮ್ಯಾನ್ ಬ್ರದರ್ ಅವರು ಹಾಯ್ ಕಾಂಚನ ಅವರೇ ಅಂತ ಹೇಳ್ತಿದ್ದೀರಾ. Hi brother. Murugesh ಅವರು ಯಾಕೋ ಈ ಥರ ಕಮೆಂಟ್ ಹಾಕ್ತಾ ಇದ್ದೀರಾ? ಶ್ರೀಮ್ಯಾನ್ ಬ್ರದರ್ ಅವರು ಶುಭ ಸಂಜೆ ಅಂತ ಹೇಳ್ತಿದ್ದೀರಾ. ಧನ್ಯವಾದಗಳು ಬ್ರದರ್, ನಿಮಗೂ ಕೂಡ ಶುಭ ಸಂಜೆ. ಕಾಫಿ ಆಯ್ತಾ? ಹೇಗಿದ್ದೀರಾ ಬ್ರದರ್? ನಾವು ಬೇಲೂರಿಗೆ ಬಂದಿದ್ದೀವಿ ಬ್ರೋ, ಊರಿಗೆ ಹೋಗ್ತಾ ಇದೀವಿ. ಬೇಲೂರು ಬಸ್ ಸ್ಟಾಪಲ್ಲಿ ಇದೀವಿ ನೋಡಿ. ಇವಾಗ ಊರಿಗೆ ಹೋಗೋಕ್ಕೆ ಅಂತ ಆಟೋ ಸ್ಟ್ಯಾಂಡಿಗೆ ಬಂದಿದ್ದೀವಿ. ನನ್ನ ಹಸ್ಬೆಂಡಿಗೆ ಕಾಲ್ ಮಾಡ್ತಾ ಇದ್ದೀನಿ, ಪಿಕ್ ಮಾಡ್ತಾನೆ. ಜೈ ಶ್ರೀರಾಮ್ ಅಂತ ಹೇಳ್ತಿದ್ದೀರಾ. ಜೈ ಶ್ರೀರಾಮ್ ಬ್ರೋ. ಹಾಗೆ ಲೈವಲ್ಲಿ ಯಾರಿದ್ರೆ ಯಾರು ಕೂಡ ಐಡಲ್ ಇದ್ದಾಗೆ ಎಕ್ಸಿಟ್ ಆಗ್ಬಿಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಮಾಡಿ. ಮಾರುತಿ brother auto, yes bro. Shriman brother ಅವರು STI 2 ಅಂತ ಹೇಳ್ತಾ ಇದ್ದಾರೆ. ಓಕೆ ಬ್ರೋ. ಪಾಪು ಈ ಕಡೆ ಬರಪ್ಪ. ಮುರುಗೇಶ್ ಬ್ರದರ್ ಅವರು ಓಮ್ ಅಂತ ಹೇಳ್ತಿದ್ರ. ಓಕೆ. ಹಲೋ ಕಿರಣ್ ಅವರೇ, ಬರಲ್ವಾ? ಎಲ್ಲಿದ್ದೀರಾ?
ಸರಿ, ಹುಷಾರಾಗಿ ಬನ್ನಿ. ಓಕೆ. ಇಲ್ಲಿ ಇವಾಗ ಜಸ್ಟ್ ಇಳಿದ್ವಿ ಬಸ್ನ. ಇಲ್ಲಿ ಆಟೋ ಸ್ಟ್ಯಾಂಡಲ್ಲಿ ಇದ್ವಿ. ಅಪ್ಪ ಫೋನ್ ಕೊಟ್ಟಲ್ಲಿ ವಾಶ್ರೂಮ್ಗೆ ಹೋದ್ರು. ಇಲ್ಲಿದ್ದೀವಿ ಆಟೋ ಸ್ಟ್ಯಾಂಡ್ ಹತ್ರ. ಸರಿ, ಹುಷಾರಾಗಿ ಬನ್ನಿ, ಪರವಾಗಿಲ್ಲ. ಶ್ರೀಮ್ಯಾನ್ ಬ್ರದರ್ ಅವರು ನಿಂದಾಯ್ತಾ ಅಂತ ಕೇಳ್ತಿದ್ದಾರೆ. ಟೀ, ನಾವು ಟೀ ಕುಡಿಯೋಲ್ಲ ಬ್ರದರ್. ಮಾರುತಿ ಬ್ರದರ್ ಅವರು ಮಗನೇ ಕಣೋ. ಇವನೇ ನನ್ನ ಮಗ ಬ್ರೋ. ಅವ್ರ ಅಪ್ಪ ಬರ್ತಿದಾರಂತೀರ.
ಆಮೇಲೆ
ಆ
ಎಲ್ಲ ಹೋಗ್ತಾ.
ಎಲ್ಲ ಹೋಗಕ್ ಆಗ್ಲಿಲ್ಲ ಅಂದ್ರುನು ಅವ್ರು ಏನೋ ಲಗೇಜ್ ಎತ್ಕೊಂಡ್ ಹೋಗ್ಬೇಕಿರೋ, ಹಂಗೆ ಆಗಲ್ಲ. ನಾಳೆ ಶುಂಠಿ ಕೀಳಕ್ ಬಂದ್ರೆ ಇವ್ರ ಅಮ್ಮ ಕರೆಕ್ಟಾಗಿ ಏನು ಇಟ್ಟಿರಲ್ಲ, ಏನು ಬೇಡವಾ? ಅವನ್ಗೆ ಮೇಂಟೈನ್ ಮಾಡಕ್ಕಾಗತ್ತಾ ಊರಿಗೆ ಕರ್ಕೊಂಡ್ ಹೋಗಿ ಪಾಪುನ? ಮಜ್ಜಿಗೆ ಬೇಡವಾ ಮಧ್ಯಾಹ್ನಕ್ಕೆ? ಮೊಸರು ತಗೊಂಬರದ? ಆಮೇಲೆ ಅವರು ಕೆಲ್ಸಕ್ಕೆ ಬರ್ತಾರಲ್ಲ, ಅವ್ರಿಗೆಲ್ಲ ಕಾಫಿ ಏನಾದ್ರು ಮಾಡ್ಕೊಡ್ಬಾರ್ದ ಹೊಲದ ಹತ್ರ? ಏನಾದ್ರು ಅಡ್ಗೆ ಮಾಡ್ಕೊಡ್ಬೇಕು ಅಂದ್ರೆ ಏನಾದ್ರು ಸ್ವಲ್ಪ ಎತ್ಕೊಂಡ್ ಹೋಗ್ಬೇಕು ಪಾಪ ಕೆಲ್ಸಕ್ಕೆ ಬರೋರ್ಗೆ. ಅಡ್ಗೆ ಏನಿಲ್ಲ ಅಲ್ವೇನಪ್ಪ ಅವ್ರಿಗೇನು?
ನಾವು
ಅವ್ರಿಗೇನು ಅಡ್ಗೆ ಇಲ್ಲ ಅಲ್ವಾ ಶುಂಠಿ ಕೀಳೋರ್ಗೇನು?
ನಾವು ಹೋಗಿದ್ದರೆ ಇವತ್ತು ಬೆಳಗಾವಿ
ಓಕೆ ಬ್ರದರ್ ಅವರು ಓಕೆ. ಎಲ್ಲಿ ನಿಮ್ಮ ಪಯಣ ಅಂತ ಹೇಳಿದ್ರು.
ನ್ಯೂಸ್.
ನಮ್ಮ ಪಯಣ ನಮ್ಮ ಊರು ಬ್ರದರ್. ಮಾರುತಿ ಬ್ರದರ್ ಅವರು ಓಕೆ ಓಕೆ ಅಂತ ಹೇಳ್ತಿದ್ರೆ. ಓಕೆ, ನಾನು ಲೈವ್ ಎಂಡ್ ಮಾಡ್ತೀನಿ, ಟೈಮು ಇಲ್ಲ ನಮಗೆ, ಹಾಗಾಗಿ ಸ್ವಲ್ಪ ಏನೋ ಶಾಪಿಂಗ್ ಮಾಡಬೇಕು. Bye, thank you so much. ಇವತ್ತು ಟೈಮ್ ಊರಿಗೋಗಿ ಟೈಮ್ ಸಿಕ್ಕಿದ್ರೆ, ನೆಟ್ವರ್ಕ್ ಇರಲ್ಲ, ಟೆರೆಸ್ ಮೇಲೆ ಹೋಗಿ ಟ್ರೈ ಮಾಡ್ತೀನಿ. ನೆಟ್ವರ್ಕ್ ಸಿಕ್ಕಿದ್ರೆ 9:30 ಮೇಲೆ. Thank you. ಆದರೂ ಸಪೋರ್ಟ್ ಮಾಡಿ, 9:30 ಮೇಲೆ ಏನಾದರೂ ಲೈವಿಗೆ ಬಂದರೆ ಕನೆಕ್ಟ್ ಆಗಿ. ಎಂಡ್ ಮಾಡ್ತೀನಿ. ಯಾರಾದರೂ ಡನ್ ಮಾಡಿಲ್ಲ, ಲೈಕ್ ಡನ್ ಅಂದರೆ ಮಾಡಿಬಿಡಿ.